ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಬ್ಯಾಂಕ್ನಲ್ಲಿ ವಹಿವಾಟು ನಡೆಸೋರಿಗೆ ಇದೀಗ ಶಾಕಿಂಗ್ ಸುದ್ದಿ ಒಂದು ಬಂದಿದೆ. ನಾಳೆಯಿಂದ ಈ ಬ್ಯಾಂಕ್ ಸಂಪೂರ್ಣ ಬಂದ್ ಆಗಲಿದೆ. ಇದೀಗ ಭಾರತೀಯ ರಿಸರ್ವ್ ಬ್ಯಾಂಕ್ ಈ ನಿರ್ಧಾರವನ್ನು ಮಾಡಿರುವಂಥದ್ದು. ಹಾಗಾಗಿ ಆರ್ ಬಿ I ಇದೀಗ ಈ ಸೂಚನೆಯನ್ನು ನೀಡಿದ್ದು, ಇನ್ಮುಂದೆ ಯಾವುದೇ ವಹಿವಾಟುಗಳನ್ನು ಮಾಡುವಂತಿಲ್ಲ. ಇದೀಗ ಆರ್ ಬಿ I ದಿಢೀರ್ ಆದೇಶವನ್ನು ಹೊರಡಿಸಿದ್ದು, ಈ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದವರು ಇನ್ಮುಂದೆ ಏನು ಮಾಡಬೇಕು ಎನ್ನುವುದನ್ನು ಆರ್ ಬಿ I ಇದೀಗ ಸೂಚನೆಯನ್ನು ನೀಡಿದೆ. ಸ್ನೇಹಿತರೆ, ಯಾರೆಲ್ಲ ಇಲ್ಲಿ ಖಾತೆ ಹೊಂದಿದ್ದೀರಿ ಅವರು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಇದೀಗ ಈ ಈ ಬಗ್ಗೆ ಆರ್ ಬಿ I ದಿಢೀರ್ ಸೂಚನೆಯನ್ನು ಹೊರಡಿಸಿದೆ. ಇದರಿಂದ ಇದೀಗ ಲಕ್ಷಾಂತರ ಮಂದಿ ಖಾತೆದಾರರಿಗೆ ಸಮಸ್ಯೆ ಕೂಡ ಉಂಟಾಗಿದೆ. ಹೌದು, ಆರ್ ಬಿ ಐನಿಂದ ಕರ್ನಾಟಕ ಮೂಲದ ಕಾರವಾರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಪರವಾನಗಿಯನ್ನು ರದ್ದು ಮಾಡಿದೆ. ಬ್ಯಾಂಕ್ಗೆ ಸಾಕಷ್ಟು ಬಂಡವಾಳ ಮತ್ತು ಗಳಿಕೆ ನಿರೀಕ್ಷೆ ಇಲ್ಲದ ಕಾರಣ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಎಂದು ಆರ್ ಬಿ I ತಿಳಿಸಿದೆ. ಈಗಷ್ಟೇ ಬಂದಿರುವ ಆದೇಶದ ಪ್ರಕಾರ ಈ ಬ್ಯಾಂಕ್ ತನ್ನ ಬ್ಯಾಂಕಿಂಗ್ ವ್ಯವಹಾರವನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಎಂದು ಆರ್ ಬಿ I ಕೂಡ ತಿಳಿಸಿರುವಂಥದ್ದು. ಹಾಗಾದ್ರೆ ಠೇವಣಿದಾರರಿಗೆ ಏನಾಗಲಿದೆ? ಬ್ಯಾಂಕಿನ ಠೇವಣಿದಾರರಿಗೆ ಠೇವಣಿ ವಿಮೆ ಮತ್ತು ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ಸ್ ಅಂದರೆ D I C G C ಇಂದ ಐದು ಲಕ್ಷವರೆಗೆ ವಿಮಾ ಮೊತ್ತ ಸಿಗಲಿದೆ. ಆರ್ ಬಿ I ಮಾಹಿತಿ ಪ್ರಕಾರ ಬ್ಯಾಂಕಿನ ಈಗಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ಎಲ್ಲಾ ಠೇವಣಿದಾರರಿಗೆ ಪೂರ್ಣ ಹಣವನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ ಎನ್ನುವುದನ್ನು ಕೂಡ ತಿಳಿಸಿರುವಂಥದ್ದು. ಬ್ಯಾಂಕಿನ ತೊಂಬತ್ತ ಎರಡು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಠೇವಣಿದಾರರು D I C G C ಇಂದ ತಮ್ಮ ಠೇವಣಿಯ ಸಂಪೂರ್ಣ ಮೊತ್ತವನ್ನು ಪಡೆಯಲು ಅರ್ಹರಾಗಿದ್ದಾರೆ. D I C G C ಈಗಾಗಲೇ ಅರ್ಹ ಠೇವಣಿದಾರರಿಗೆ ಮೂವತ್ತ ಏಳು ಪಾಯಿಂಟ್ ಏಳು ಒಂಬತ್ತರಷ್ಟು ಕೋಟಿ ಹಣವನ್ನು ಪಾವತಿಸಿದೆ ಎಂದು ಆರ್ ಬಿ I ಕೂಡ ತಿಳಿಸಿದೆ. ಆರ್ ಬಿ I ಈ ಕ್ರಮವನ್ನ ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡಲು ಕೈಗೊಂಡಿದ್ದು, ಬ್ಯಾಂಕ್ ತನ್ನ ವ್ಯವಹಾರವನ್ನ ಮುಂದುವರಿಸಲು ಅವಕಾಶ ನೀಡಿದರೆ ಸಾರ್ವಜನಿಕರಿಗೆ ತೊಂದರೆಯಾಗಬಹುದು ಎಂದು ಹೇಳಿದೆ. ಅಲ್ಲದೆ ಸಹಕಾರಿ ಸಹಕಾರ ಸಂಘಗಳ ರಿಜಿಸ್ಟರ್ಗೆ ಬ್ಯಾಂಕ್ ಅನ್ನು ಮುಚ್ಚಲು ಮತ್ತೆ ಒಬ್ಬ ಲಿಕ್ವಿಡೇಟರ್ ಅನ್ನು ಕೂಡ ನೇಮಿಸಲು ಆರ್ ಬಿ I ಮನವಿಯನ್ನ ಮಾಡಿರುವಂತದ್ದು. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರಿಬೇಡಿ.